Good morning.
Very good morning. ಇವತ್ತಿನ ಬ್ಲಾಗ್ನ ಈ ಚಿಕನ್ ಮಾಡೋದನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಇವತ್ತು ಚಿಕನ್ ಮಾಡ್ತಿದ್ದೀವಿ. ನಾನು ಕಬಾಬಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದನ್ನು. ಫಸ್ಟ್ ಟೈಮ್ ಮಾಡ್ತಿರೋದು ಕಬಾಬು. ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ. ಹೆಂಗೆ ಬಂದರೂ ಹೇಳ್ತೀನಿ ನಾನು. ಚಲೋ ಬಂದರೂ ಹೇಳ್ತೀನಿ, ಸುಮಾರಾದ್ರೂ ಹೇಳ್ತೀನಿ, ಒಟ್ಟಿನಲ್ಲಿ ಹೇಳ್ತೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ ಕಬಾಬು. ಇವತ್ತು ಮೊನ್ನೆ ಸಲ ಇವ್ರು ಚಿಕನ್ ಮಾಡ್ರಿ, ಈ ಸಲ ನಾ ಮಾಡತ್ತೇನೆ. ಏನೇನು ಹಾಕ್ತೀನಿ ನಿಮ್ಮ ರುಬ್ಬಕ್ಕೆ ಏನೇನು ಹಾಕತ್ತನಂದ್ರೆ ಇಲ್ಲಿ ತೋರ್ಸ್ರಿ. ಒಂದು ಟಮಾಟಿಗೆ ಹಾಕೇನಿ, ಅರ್ಧ ಉಳ್ಳಾಗಡ್ಡಿ ಹಾಕೇನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕತ್ತನು, ಮತ್ತು ಇದೊಂದು ಬಟ್ಲು ಕೊಬ್ಬರಿ ಹಾಕ್ತೀನಿ. ಕಟ್ ಮಾಡ್ಕೊತೀನಿ ಇವಾಗ. ಕಟ್ ಮಾಡ್ಕೊಂತ ಮತ್ತೆ ಸಿಗ್ತೀನಿ. ಇವಾಗ ಕೊಬ್ಬರಿ ಹಾಕೋತೀನಿ. ಒಂಚೂರು ಒಂದಿಷ್ಟು ಮೊಟ್ಟೆ ಜೀರಿಗೆ, ಕೊತ್ತಂಬರಿನ ಹಾಕೋದು ಬೇಕು ಇದಕ್ಕೆ, ಆದ್ರೆ ಇಲ್ಲ ನಮ್ಮ ಮನ್ಯಾಗ. ಸದ್ಯಕ್ಕೆ ಇಷ್ಟ ಸಾಕು, ಇಷ್ಟ ಮಾಡ್ತೀನಿ ಈಗ. ಈ ಥರ ಉಕ್ಕುರ್ಸಿ ಒಳಗೆ ತಿನ್ನಕ್ಕೆ ಯಾರ್ಯಾರಿಗೆ ಇಷ್ಟ ಗೈಸ್? ನಮಗಂತೂ ಇದೇ ಥರ ಇಷ್ಟ. ಮೊದಲು ಇದನ್ನ ತಿಂತೀವಿ ನಾವು. ಇದನ್ನ ತಿಂದಾಗ ನಾವು ಚಿಕನ್ ತಿಂದಿರೋದು ಅಂತ ಅನಿಸ್ತೈತೆ ನಮಗೆ. ಮೊದಲು ಈ ಥರನೇ ತಿನ್ನುತ್ತೀವಿ. ಮದ್ವಾ ತಿನ್ಬಾ ರೀ, ತಿನ್ನಿಸ್ರಿ ಆಕಿಗೆ. ತಿನ್ನತ್ತಿ ಮದ್ವಾ? ಹ್ಞೂ, ತಿನ್. ಪುಟ್ ಸಾಲಿಗೆ ಹೋಗಕ್ಕೆ ಈ ಥರ ರೆಡಿ ಆಗ್ಯಾಳ್ರಿ ಇವತ್ತು. ಚಲೋ ಕಾಣತ್ತಿ. ಚಂದಂಗ ತೋರಿಸ್ಬಿಟ್ಟು ಎದ್ದಿಲ್ಲ ಆತು. ಸರಿಯಪ್ಪ, ಕಾಣಿಸಲ್ ಹಿಂದೆ ಹಿಂದೆ ಸರಿ. ಕಾಲು ಯಾಕ ಚಲೋ ಕಾಣತ್. ಮುಂದೆ ಬಾಯ್ ನಾಟ. ಹಾಂ, ಬಾಯಾಗ ಬಟ್ ಬೇರೆ ಕೊಟ್ಟು. ಇವತ್ತು ಈ ಹಂಗೆ ಹಾಕಿ ಈ ಥರ ರೆಡಿ ಮಾಡಿ ಸಾಲಿಗೆ ಹೋಗಕ್ಕೆ. ನಾನೇ ಆ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ ಗೈಸ್. ಈ ಥರ ಒಂಚೂರು ಎಣ್ಣೆ ಹಾಕಿದ್ದೀನಿ. ಏನು ಕಾದತ್ರಿ ಈಗ. ಈರುಳ್ಳಿ ಹಾಕ್ತಿದ್ದೀನಿ, ಉಳ್ಳಾಗಡ್ಡಿ ಹಾಕ್ತಿದ್ದೀನಿ. ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಗೈಸ್. ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಹುರಿತೀನಿ. ಇವಾಗ ಹಸಿ ವಾಸನೆ ಹೋಗಿದೆ. ಮೊಟ್ಟೆ ಜೀರಿಗೆ ಹಾಕ್ತಿದ್ದೀನಿ ಒಂದು ಸ್ವಲ್ಪ. ಅವಾಗಲೇ ತೋರಿಸಿರೋ ರುಬ್ಬಿರೋ ಮಸಾಲೆ ಇದು. ಏನೇನು ಹಾಕಿದ್ದೆ ಅಂತ ತೋರಿಸಿದ್ದಲ್ಲ ಗೈಸ್, ಅದು ಇದು. ಒಂದು ಸ್ವಲ್ಪ ತಿರುಗಾಡಿ, ಇದ್ರದ್ದು ಹಸಿ ವಾಸನೆ ಹೋಗೋ ತನಕ ತಿರುಗಾಡೋದು ಇದನ್ನು. ಇವಾಗ ಈ ಥರ ಕಾಣಿಸ್ತಿದೆ, ಒಂಚೂರು ಚುರುಕು ಎಣ್ಣೆ ಕಾಣಿಸ್ತಿದೆ. ಇವಾಗ ಒಂಚೂರು ಅರಿಶಿನ ಪುಡಿ ಹಾಕ್ತೀನಿ. ಇದು ಮಿಕ್ಸರ್ಕನ ಈಗ ಒಂದಿಷ್ಟು ನೀರು ಹಾಕ್ತಿದ್ದೀನಿ. ಇದನ್ನು ಅಳಗ್ಯಾಡ್ಸ್ಬಿಟ್ಟು ಸ್ವಲ್ಪ ಹೊತ್ತು ಕುದೀಲಿ ಅದು. ಇವಾಗ ಈ ಥರ ಕುದೀತಿದೆ. ಇವಾಗ ಚಿಕನ್ ಹಾಕೋತೀನಿ. ಅದು ತಾಟ್ನ್ಯಾಗ ನಾನು ನೀರು ಹಾಕಿದ್ದೀನಿ, ಅದಕ್ಕೆ ಒಂಚೂರು ನೀರು ಹಾಕ್ತೀನಿ. ಇವಾಗ ಖಾರ ಹಾಕ್ತಿದ್ದೀನಿ ಗೈಸ್, ಸ್ವಲ್ಪ ಖಾರ ಹಾಕ್ತೀನಿ, ಸಾಕಿಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀರು ಎಷ್ಟು ಬೇಕಷ್ಟು ಹಾಕೋದು. ನಂಗೆ ನೀರು ಎಷ್ಟು ಬೇಕಷ್ಟು ಹಾಕೋದು. ಎಷ್ಟು ನೀರು ಹಾಕ್ಕೊಂಡು ಅದನ್ನು ಇಷ್ಟು ಈ ಥರ ಇಷ್ಟೇ ಸಾಕತ್ತೆ, ಭಾಳ ಗಟ್ಟಿ ಬೇಡ ಅಂತ ಹಾಕ್ತಿದ್ದೀನಿ ಗೈಸ್. ಇಷ್ಟೇ ಸಿಂಪಲಾಗಿ ಚಿಕನ್ ಮಾಡಿ ಮುಗಿಸಿದ್ವಿ.
ನೀ ಯಾಕೆ ಮ್ಯಾಲ ಪಟ್ಟು ಎದ್ನಿಲ್ಲ?
ಲಾಸ್ಟಿಗೆ ಚಿಕನ್ ಮಸಾಲೆ.
ಸರಿ ಹೋಗನ್, ಸರಿ ಇಸಿ ಮಾಡಕ್ ಹೋಗನ್ ಸರಿ.
ಇಷ್ಟೇ ಮುಗೀತು. ಚಿಕನ್ ಈ ಥರ ರೆಡಿ ಆಗೈತ್ರಿ. ಈಗ ಇವರು ಊಟ ಮಾಡಿಬಿಟ್ಟು ಹೇಳ್ತಾರೆ ಹೆಂಗಾಗೈತಂತ. ಹೇಳಿಸ್ತೀನಿ ರೀ ಗೈಸ್, ಹೆಂಗೆ ಹೇಳ್ತಾರೆ. ಭಾಳ ಸಾರು ಸಾರು ಥರ ಆಗೈತಿ ಇದು ಅಲ್ಲ. ತೆಗ.
ನೀನ್ ತಿನ್ನ, ನೀ ತಿನ್ನ ಪಪ್ಪ, ನೀ ತಿನ್, ನೀ ತಿನ್ನು ಪಪ್ಪ, ನೀ ತಿನ್, ನೀ ತಿನ್.
ನೀ ತಿನ್ನು.
ನೀ ತಿನ್ನು ಮತ್ತೆ.
ಚಲೋ ತಂಗ ಕೊಟ್ಬಿಟ್ಟು ಕೊಂಡ್ಬಿಟ್ಟು ಹಂಗೆ ಮಾಡಬಾರ್ದು. ಚಲೋ ತಂಗ ಕುಂಡ್ ನೀನು ಕೂತ್ಕೊಂಡು ಹೇಳಿ ಹೆಂಗಾಗೈತೆ, ಚಲೋ ಆಗೈತೆ ಅನ್ನತ್ತೆ.
ಅದೇ ಜಾನ.
ಸೂಪರ್ ಐತಿ.
ಚಲೋ ಆಗೈತೆ. ಏನು ಹೆಚ್ಚ ಕಡಿಮೆ ಏನಾಗಿಲ್ಲ, ಚಲೋ ಆಗೈತೆ ಗೈಸ್. ನೀವು ಮಾಡ್ಕೊಂಡು ತಿನ್ರಿ. ಬಟ್ ನೀ ತಿಂದು ಹೇಳಪ್ಪ ಹೆಂಗೈತಿ. ಮದಾಕ ಗಟ್ಟ ತಿನ್ಸು. ಭಾಳ ಸುಡ ಐತೆ ಅಂಬಲ್ಲ.
ಆನ.
ಉಣ್ಣುದಂದ್ರೆ ಹಂಗೆ ಮಾಡ್ತಾವ ನೋಡ್ರಿ ಆಕಿದ. ಆಕಿ ಮತ್ತು ಮದುಗ್ ಸುಡ್ಲಿಲ್ಲ ಪುಟ್ಟ, ಮುದುಗ್ ಬೇರೆ ತಿನ್ಸಾತಿತ್ತು. ಹಾಂ, ಮುದುಗ್ ಯಾಕೆ ಸುಡ್ಲಿಲ್ಲ ಮತ್ತು ನಿಂಗೆ ಯಾಕೆ ಸುಡ್ತದ ಪುಟ್ಟ? ಉಣ್ಣುದಂದ್ರೆ ಬ್ಯಾಡ ನಿನಗೆ ಪುಟ್ಟ. ಉಂಡ್ ಸಾಲಿಗೆ ಹೋಗಿ ನೀನು.
ಅಚ್ಚಿ ಅಚ್ಚಿ.
ಉಂಡ್ ಸಾಲಿಗೆ ಹೋಗಿ ನೀ.
ಅಚ್ಚಿ.
ಹಿಂಗಾರ ತಿನ್ನಂಗಿಲ್ರಿ ಗೈಸ್ ಆಕಿ. ಇನ್ನು ಬೇಸ್ಕೊಂಡು ಒಂದೇನು ಅಂದ ಬಡ್ಸ್ಕೊಂಡು ತಿಂದು ಹೋಗ ಆಕಿನ. ನಾನು ತಿಂದು ಹೇಳ್ತೀನಿ ಗಪ್ಪಿ ಗೈಸ್. ನನ್ನ ತಾಟಿ ಐತಿ ಇವಾಗ ಈ ಥರ ಐತಿ. ನಾನು ತಿಂದು ಹೇಳ್ತೀನಿ. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ.
ಊಟ ಮಾಡೋಣ.
ಚಲೋ ಐತ್ರಿ, ಭಾರಿ ಆಗೈತಿ. ನೀವು ಊಟ ಮಾಡಕ್ಕಿರ ಬರ್ರಿ ಗೈಸ್. ಯಾರು ಚಿಕನ್ ತಿಂತೀರಾ, ನಾನ್ ವೆಜ್ ಯಾರು ತಿಂತೀರಾ, ಎಲ್ಲರೂ ಬನ್ನಿ ನಮ್ಮ ಮನೆಗೆ ಊಟಕ್ಕೆ. ಹಿಡಿ ಪುಟ್ಟ. ಯಾವಾಗ ತಿಂತೀಯಪ್ಪ ನೀ ಅದು? ಹಾಂ, ಹಿಡಿಯಪ್ಪ ಹಿಡಿ. ಹಾಂ, ತಗೋ. ಹಾಂ, ಬನ್ನಿ ಗೈಸ್, ಊಟ ಮಾಡೋಣ. ಊಟ ಮುಗಿತಾಕ ಊಟಕ್ಕೆ ಬರ್ರಿ ಅಂತ ನಾನು ಹಂಗಾಗಲಿ ಎಲ್ಲ ಉಣ್ಣು ಉಣ್ಣು ಬರ್ರಿ, ಉಣ್ಣು ಉಣ್ಣು ಬರ್ರಿ ಅಂತ ಹೇಳಿದ್ದನ್ನು ಹೇಳ್ತಾ ಬರ್ರಿ ಅಂತ ಅನ್ಕೋಬೇಡ್ರಿ.
ಯಾಕ?
ಭಾರಿ ಆಗೈತಿ, ಚಲೋ ಆಗೈತಿ. ಕಬಾಬ್ ಹಿಂದಾಗಷೆ ಮಾಡ್ತೀನಿ ಗೈಸ್. ಇವಾಗ ಅದಿನ್ನೂ ಮ್ಯಾರಿನೇಟ್ ಆಗಿಲ್ಲ, ಅದು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ. ಮಾಡ್ಬೇಕಾದ್ರೆ ತೋರಿಸ್ತೀನಿ ಗೈಸ್. ಊಟ ಮಾಡಿ ಮತ್ತೆ ಸಿಗ್ತೀನಿ ಗೈಸ್. ಬಾಯ್ ಬಾಯ್ ಅಲ್ಲ, ಸಾರಿ.
ಚಿಚ್ಚಿ ಮಾಡಿ ನಾನು ಕಬಾಬ್ ಮಾಡ್ತಾ ನೋಡಿ.
ಹಲೋ.
ಏನ?
ಕಬಾಬ್ ಮಾಡ್ತಾ ನೋಡಿ.
ಇಲ್ಲ, ಊರಾಗ ಬರ್ತದೆ ಹುಡುಗಿನ ಜೋರ.
ಚಿಚ್ಚಿ ಮಾಡಿದಾರತ್ರಿ, ಕಬಾಬ್ ಮಾಡ್ತೀನತ್ರ ನಾ ಇನ್ನು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಭತ್ತದ ಹುಲ್ಲು ಕಟ್ಟಕ್ಕೆ ಹೊಂಟಿದ್ದೀವಿ ನಾವು. ಕಟ್ತಿದ್ದಾರೆ ಎಲ್ಲ ಮುನ್ಯಾನವರು. ನಮ್ಮ ಮೋಹಿನಿ ಮಾಡಾಕಿದೆ, ಅದಕ್ಕೋಸ್ಕರ ತೊಯ್ತೆ ಅಂತ ಕಟ್ಟಕ್ಕೆ ಹೇಳಿದ್ದಾರೆ. ಕಟ್ಟಕ್ಕೆ ಹೊಂಟಿದ್ದೀವಿ ನಾವೀಗ. ಅವ್ರು ಕಟ್ಟತ್ತಾರೆ ಇವಾಗ, ತೋರಿಸ್ತೀನಿ ಬನ್ನಿ. ನಮ್ಮದನ್ನ ನಾನು ಮನಗಿಸಿದ್ದೀನಿ ಇವಾಗ. ಅವಳು ಮನ್ಕೊಂಡದಾಳು. ಅವಳನ್ನ ಮನಗಿಸ್ಬಿಟ್ಟು ನಾವು ಈಗ ಭತ್ತದ ಹುಲ್ಲು ಕಟ್ಟಕ್ಕೆ ಹೊಂಟಿದ್ದೇವೆ. ಅಲ್ಲಿ ಅವ್ರು ಕಟ್ಟತ್ತಾರ ಇವಾಗ. ಅಲ್ಲಿ ನಮ್ಮ ಮುಂದಿನದಾಳು ಅಲ್ಲಿ ಕಟ್ಟತ್ತಾರ ಇವಾಗ. ಅಷ್ಟು ಕಟ್ಟಿದಾರೆ, ಇನ್ನೂ ಅದೆಲ್ಲ ಅಲ್ಲಿ ಬಿದ್ದಿರೋದು ಎಲ್ಲನೂ ಕಟ್ಟಬೇಕು. ನಾನು ಹೋಗ್ತೀನಿ ಗೈಸ್ ಇವಾಗ. ಹೋಗಿಬಿಟ್ಟು ಕಟ್ಟಿ ಮತ್ತೆ ಸಿಗ್ತೀನಿ.
ಯಪ್ಪ, ಏ ನೀ ಏನ ಹೇಳಿಲ್ಲ, ಏನ್ ಮಾಡಿಲ್ಲ, ಹಂಗ ದೂಸದ ಅಲ್ಲೇ ದಾವ್ ಕಡೆ ದೂಸ.
ಆತ್ ನಡ್ರಿ, ಹೋಗುಣ ಮನಿಗೆ.
ಈಗ ಹೊಡೆದ್ರ ಒಂದೊಂದು ಪೆಟ್ ಹೊಡಿತಾವ ಅವು ಹೊಡ್ಲಿ.
ಕಟ್ಟಿಗಿಲ್ಲ ಹೊಡ್ಕೋತ ನಾವು.
ಇವ ಒಂದ್ ನಾಲ್ಕೈದು ಬೈದಿದಾವ ಏನ್ ನಿನ್ನ ರೂದ ಎಲ್ಲಿ ಹೋಗ್ಪಾರಿ ಹೋದ್.
ಭಾಳ ಮಣ್ಣು ಹತ್ತೈತಿ ಆಮೇಲೆ ಬಿಡ್ರಿ.
ಇದೊಂದು ಐತೆ ನೋಡಿ, ಯಾವ್ದು ಬೆಂಡಗತ್ತೆ ಕಾಣ್.
ಮನೆಗೆ ಹೋಗಿನ ಮುದು ಎದ್ದಾಳ, ಮನೆಗೆ ಬರ್ಗುಡ್ದ ಎದ್ದಳ ಏನ ಮೊದ್ಲ ಎದ್ದೇಳ. ನಾವು ಬರ್ಗುಡ್ದ ಎದ್ದೆಪ್ಪನಿ ದಗದ ಮುಸ್ಕೊಂಡ್ ಬರ್ಗುಡ್ದ ಎದ್ರಿ ನೀವು ಬರ್ರಿ. ನೀವು ಬಂದು ಎಬ್ಸಿರ ಗುಂಡಮ್ಮ ಅದು ಬಾ. ಹೊದ್ದು ಹೊದ್ದು ಬರ್ರಿ ಬರ್ರಿ. ಇವಾಗ ಕಬಾಬ್ ಮಾಡ್ತಿದ್ದೀನಿ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ರೀ ಗೈಸ್. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ತೋರಿಸ್ತೀನಿ. ಎಣ್ಣೆ ಕಾಯಕ್ಕೆ ಹಾಕಿದನು, ಕಾದೈತಿ, ಕಾಯತೈತಿ. ಇನ್ನೊಂದು ಸ್ವಲ್ಪ ಕಾಯಬೇಕು, ಅವಾಗ ಕಬಾಬ್ ಹಾಕೋದು.
ಓಪ್ಪ, ಮಾಡ್ಕೊಡ್ತೀನಪ್ಪ ನಿಂಗ, ನೀ ತಿನ್ನಕ್ಕೆನ. ಇವಾಗ ಈ ಥರ ಬಂದಿದೆ, ಆಗಿದೆ ಅನ್ಕೋತೀನಿ. ತೆಗಿತೀನಿ ಗೈಸ್ ಇವಾಗ. ಈ ಥರ ಕಲರ್ ಬಂದೈತಿ ಗೈಸ್. ಚೆನ್ನಾಗಿ ಆಗಿದೆ ಅನಿಸ್ತಿದೆ. ಏನೋ ಹೆಂಗಾಗಿದೆ ಏನೋ ತೋರಿಸಿ ತಿಂದು ಹೇಳ್ತೀನಿ ಗಪ್ಪ ಗೈಸ್. ಇದು ಇಷ್ಟು ಐತಿ. ಇದನ್ನು ಅವ್ರು ಬರಾನ ಅವ್ರಿಗೆ ಹಾಕಿ ಕೊಡ್ತೀನಿ. ಇವಾಗ ಇದನ್ನ ನಾವು ತಿಂದು ಹೇಳ್ತೀವಿ. ಇದ್ರ ಮ್ಯಾಲೆ ಒಂದಿಷ್ಟು ಲಿಂಬಿಕಾಯಿ ಹಿಂಡ್ಕೊಂಡು ಗಪ್ಪ ಮದಕ. ಹಾಂ, ಸುಡತೈತಿ. ಭಾರಿ ಐತಿ. ಯಾಕಿತ್ತವ್ವ, ಭಾರಿ ಐತಿ. ಭಾರಿ ಆಗೈತಿ ಗೈಸ್. ಹ್ಞೂ ಹ್ಞೂ ಹ್ಞೂ. ಬಾ. ಕಬಾಬ್ ಮಾಡಕ್ಕೆ ಏನೇನು ಹಾಕಿದ್ನಿ ಅಂದ್ರೆ ಗೈಸ್, ಒಂದು ಸ್ವಲ್ಪ ಚಿಕನ್ ತೊಗೊಂಡಿದ್ವಿ. ಒಂದು ಅರ್ಧ ಕೆಜಿಗಿಂತಲೂ ಕಡಿಮೆ ಇತ್ತನ ಅಷ್ಟು ಚಿಕನ್ಗೆ ಒಂದು ಸಣ್ಣ ಚಮಚಲೆ 2 ಚಮಚ ಅಕ್ಕಿ ಹಿಟ್ಟು ಹಾಕಿದ್ವಿ. ಮತ್ತು ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಆ ಥರ ಅದಲ್ದೆ ಇನ್ನೊಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿದ್ವಿ ನಾವು.
ಉಪ್ಪು ಖಾರ ಒಂದು ತತ್ತಿ ಇಷ್ಟು ಹಾಕಿದ್ದು ನೋಡಿ ಗೈಸ್. ಫಸ್ಟ್ ಟೈಮ್ ಮಾಡಿರೋದು, ಆದರೂ ಚೆನ್ನಾಗಿದೆ. ಇಷ್ಟು ಚಲೋ ಬರ್ತೈತೆ ಅಂತ ಅಂದ್ಕೊಂಡೇ ಇದ್ರಿಕಿಲ್ಲ ನಾನು, ಆದರೂ ಭಾರಿ ಆಗಿತ್ತು ಗೈಸ್. ನೀವು ಟ್ರೈ ಮಾಡಿ, ಯಾರಿಗೆ ಗೊತ್ತಿಲ್ಲ ಅವರಿಗೆ. ನನಗಂತೂ ಕಬಾಬ್ ಮಾಡೋದು ಗೊತ್ತಿದ್ರಿಕಿಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟು ಹಾಕಿ ಮಾಡಿದ್ದೀನಿ. ನೀವು ಟ್ರೈ ಮಾಡಿ, ಗೊತ್ತಿಲ್ಲದೆ ಇರೋರು. ನನಗೆ ನಂತರ ಯಾರಿಗೆ ಗೊತ್ತಿಲ್ಲ ಅವ್ರು ಮಾಡ್ಕೊಳ್ಳಿ, ತಿನ್ನಿ. ಮಾತ್ರ ನಿಜ ಭಾರಿ ಇದೆ ಗೈಸ್, ಸುಳ್ಳು ಅಂತ ಹೇಳ್ತಿಲ್ಲ. ನಮ್ಮ ಮನೆಯವರು ಬಂದು ಪುನಃ ಅವ್ರಿಗೆ ಹಾಕಿ ಕೊಡ್ತೀನಿ, ಅವಾಗ ಅವ್ರು ಏನಂತಾರೆ ಅಂತ ಹೇಳಿಸ್ತೀನಿ. ಭಾರಿ ಇದೆ, ಸೂಪರ್ ಇದೆ. ಫಸ್ಟ್ ಟೈಮ್ ಮಾಡಿರೋದು ಚೆನ್ನಾಗಿ ಬರುತ್ತೆ ಇಲ್ಲ ಅಂದ್ಕೊಂಡಿದ್ನಿ, ಆದರೆ ಪರವಾಗಿಲ್ಲ, ಚೆನ್ನಾಗಿದೆ. ಹುರಿ ಕರಿಯೋದಕ್ಕೆ ಟೈಮ್ ಭಾಳ ಭಾಳ ತನಕ ಕರಿಬೇಕು ಇದನ್ನು, ಇಲ್ಲ ಅಂದ್ರೆ ಚಲೋ ಆಗಲ್ಲ, ಹಸಿದು ಹಸಿದು ಉಳಿದು ಬಿಡುತ್ತೆ ಹೊರಗೆ, ಒಳಗೆ ಸಾರಿ ಒಳಗೆ. ಭಾಳ ತನಕ ಹುರಿ ಕರಿಬೇಕು ಇದನ್ನು. ಕರೆದಾಗ ಈ ಥರ ಈ ಥರ ಈ ಥರ ಬರುತ್ತೆ, ಈ ಥರ ಬರುತ್ತೆ. ಚೂರು ಕ್ರಿಸ್ಪಿ ಆಗಿದೆ, ಒಂದು ಚೂರು ಈ ಥರ ಆಗಿದೆ. ಹ್ಞೂ ತಗೋ, ಹ್ಞೂ ತಿನ್ನು, ಹ್ಞೂ ತಗೋ, ಹ್ಞೂ ಹ್ಞೂ ತಿನ್ನು.
ಸೂಪರ್ ಆಗೈತಿ. ಬರಿಗೆ ಅಂಗಡಿಯಾಗ ಮಾಡ್ತಾರ ಇದಾವ.
ಫೋನ ಕ್ಲಿಯರ್ ಬರೋದಿಲ್ಲ ನೋಡಿ, ಹೊತ್ತು ಮುನಿಗಿರ ಹೆಂಗೆ ಕಾಣ್ತೈತಿ ನೋಡಿ, ಟಿಕ್ಕಿ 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 ಜುಟ್ಟು ಸರಿನ ಕಾಣಿಸೋದಿಲ್ಲ. ಅದಕ್ಕೆ ಬೆಳಕಿರ್ತ ಮಾಡ್ಬೇಕು ಎಲ್ಲ, ಏನು ಮಾಡೋದಿದ್ರು. 2:30ಗೆ ಹೋಗಿ 8:30ಗೆ ಬಂದಾರ. ಮದ್ದಿನ ಕಡ್ಸಿ 2:30ಗೆ ಹೋಗಿ ಇವಾಗ 8:30 ಆಗೈತೆ ಟೈಮ್, ಈಗ ಬಂದಾರು.
ಜಾತ್ರೆಗೆ ಹೋಗಿದ್ದು ನಾವ.
ಅದಕ್ಕೆ ಇವಾಗ ತಿನ್ನತ್ತಾರು, ಹಾಕಿ ಕೊಟ್ಟಿದ್ದೀನಿ.
ಅಲ್ಲಿ ಮಟನ್ ತಿಂದಲ್ಲ, ಮಟನ ಅನ್ನ ಸಾರ ಸಾಂಬಾರ ತಿಂದು ಇಲ್ಲಿ ಬಂದು ಚಿಕನ್ ತಿನ್ನೋದು.
ಬಾಯ್.
ಇವತ್ತಿನ ವಿಡಿಯೋ ಇಷ್ಟಿತ್ತು ರೀ ಗೈಸ್. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಬಾಬಾ ಬಾಬಾ.
ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದೆಲ್ಲವೂ ನಿಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ಲಾಗಿ ಸಾಗಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀವಿ ಗೈಸ್. ಬಾಯ್. ಬಟ್ ಮತ್ತು ಬಾಯ್ ಮಾಡು, ಬಾಯ್ ಬಾಯ್ ಮಾಡ್ಬಿಡ, ಬಾಯ್ ಮಾಡು, ಬಾ ಇಲ್ಲಿ ಬಾ, ಹೇಳ ಬಾಯ್ Bye guys.
ಹಾಯ್. Bye.